ಪರಮ ಪೂಜ್ಯ ಸ್ವಾಮೀಜಿರವರ ಚರಣಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ವೇದಿಕೆಯ ಮುಂದಿರುವ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಶರಣ ಬಂಧುಗಳೇ, ಎರಡು ಸಾವಿರದ ಎಂಟರಿಂದ ಪ್ರಾರಂಭ ಮಾಡಿ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ವಾರದ ಅಂಕಣವಾಗಿ ನಮ್ಮೆದುರು ರಾರಾಜಿಸುತ್ತಿದ್ದಿರುವಂತಹ ಬಿಸಿಲು ಬೆಳದಿಂಗಳಿನ ಸುಮಾರು ಆರುನೂರು ಲೇಖನಗಳನ್ನು ನಿರಂತರವಾಗಿ ಓದಿಕೊಂಡು ಬಂದಿರುವಂತಹ ಸಂದರ್ಭದಲ್ಲಿ ಮನಸ್ಸಿಗೆ ಅನ್ನಿಸ್ತಾ ಇದ್ದದ್ದು ಇದರಲ್ಲಿರುವಂತಹ ಒಂದಷ್ಟು ಆಯ್ದ ಸನ್ನುಡಿಗಳನ್ನು ಶ್ರೀಸಾಮಾನ್ಯನಿಗೆ ಮುಟ್ಟಿಸಬೇಕು ಅಂತ ಗುರುಗಳು ಒಂದು ಮಾತು ಹೇಳ್ತಾರೆ. ಈ ದೇಶದಲ್ಲಿ ಬೆಂಕಿ ಹಚ್ಚುವುದು ಸುಲಭ, ದೀಪ ಹಚ್ಚುವುದು ಕಷ್ಟ, ಹತ್ತಿಸಿದ ದೀಪ ಸದಾ ಉರಿಯುವಂತೆ ನೋಡಿಕೊಳ್ಳುವುದು ಇನ್ನೂ ಕಷ್ಟ. ನಮ್ಮ ಬದುಕಿಗೆ ಕಷ್ಟವೆಂದು ಏನು ಎದುರಾಗುತ್ತದೋ ಅದೆಲ್ಲವನ್ನು ನಿವಾರಿಸುವ ರೀತಿಯಲ್ಲಿ ಬಿಸಿಲು ಬೆಳದಿಂಗಳಿನ ಎಲ್ಲ ಲೇಖನಗಳು ನಮ್ಮ ಮನಸ್ಸಿನ ಆದರ್ಶ ದೀಪಗಳಾಗಿ ಬೆಳಗುವಂತಹ ಸಂದರ್ಭದಲ್ಲಿ ಒಂದು ಮಾತನ್ನು ನಾವು ನೆನ್ಪಿಟ್ಕೋಬೇಕು. ಈ ಜಗತ್ತಿನಲ್ಲಿ ಆರೋಗ್ಯವಂತನೆಂದರೆ ಯಾರು? ಒಂದು ಮಾತು ಹೇಳ್ತಾರೆ, ಪ್ರಸನ್ನ ಆತ್ಮ ಇಂದ್ರಿಯ ಮನಃ ಸ್ವಸ್ಥ ಇತ್ಯಭಿಧೀಯತೆ ಅಂತ. ಯಾರ ಮನಸ್ಸು, ಯಾರ ಆತ್ಮ, ಯಾರ ಪ್ರೀತಿ ಆರೋಗ್ಯಪೂರ್ಣವಾಗಿದೆಯೋ ಆತನನ್ನು ಆರೋಗ್ಯವಂತ ಕರಿಬಹುದು ಅಂತ. ಇದನ್ನು ಪರಿಹರಿಸಿಕೊಳ್ಳುವ ನಿಟ್ಟಿನಲ್ಲಿ, ಇದನ್ನು ನಮ್ಮದಾಗಿಸಿಕೊಳ್ಳುವ ನಿಟ್ಟಿನಲ್ಲಿ ಗುರುಗಳ ಬಿಸಿಲು ಬೆಳದಿಂಗಳು ಈ ಲೇಖನಗಳನ್ನು ಓದಿಕೊಂಡು ಹೋದರೆ ಇಪ್ಪತ್ತೊಂದು ಕೃತಿಗಳನ್ನು ಅವರು ಈ ತನಕ ತಂದಿದ್ದಾರೆ. ಈಗಲೂ ಸಹ ವಿಜಯ ಕರ್ನಾಟಕದಲ್ಲಿ ಪ್ರತಿ ಹದಿನೈದು ದಿವಸಗಳಿಗೆ ಒಂದು ಸರ್ತಿ ಲೇಖನಗಳು ಪ್ರಕಟವಾಗ್ತಿದೆ. ಹಾಗಾಗಿ ಎಲ್ಲ ಸಭಿಕರಲ್ಲಿ ವಿನಂತಿ ಮಾಡ್ಕೋತೀನಿ, ಯಾವುದೇ ಕೆಲಸವನ್ನು ಮಾಡಲಿಕ್ಕೆ ತಮಗೆ ಎಷ್ಟು ಕಷ್ಟವಾದರೂ ಪರವಾಗಿಲ್ಲ, ಕನಿಷ್ಠ ದಿವಸಗಳಲ್ಲಿ ಒಂದು ಹದಿನೈದು ನಿಮಿಷಗಳನ್ನು ಈ ಬಿಸಿಲು ಬೆಳದಿಂಗಳಿನ ಲೇಖನವನ್ನು ಓದಲಿಕ್ಕೆ ತಾವು ತಮ್ಮ ಸಮಯವನ್ನು ವಿನಿಯೋಗಿಸಿದರೆ ಖಂಡಿತ ಆದರ್ಶ ಪುರುಷರಾಗಿ ಈ ಜಗತ್ತಿನ ಯೋಗ್ಯ ವ್ಯಕ್ತಿಗಳಾಗಿ ರಾರಾಜಿಸ್ಲಿಕ್ಕೆ ಖಂಡಿತಕ್ಕೂ ಸಾಧ್ಯವಾಗುತ್ತೆ ಅನ್ನುವಂತಹ ನಂಬಿಕೆಯಿಂದ ಈ ಕೃತಿಯಲ್ಲಿ ಈ ಕೃತಿಯಲ್ಲಿರುವ ಲೇ ಇಪ್ಪತ್ತೊಂದು ಕೃತಿಗಳಲ್ಲಿರುವ ಲೇಖನಗಳಲ್ಲಿ ನನಗೆ ಇಷ್ಟವಾಗಿರುವಂತಹ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಿಸಿದಂತೆ ಒಂದಷ್ಟು ವಾಕ್ಯಗಳನ್ನು ಹೆಕ್ಕಿ ತೆಗೆದು ಅದನ್ನು ಬಿಸಿಲು ಬೆಳದಿಂಗಳಿನ ನುಡಿ ಕಿರಣವಾಗಿ ತಮ್ಮ ಮಡಲಿಗೆ ಅರ್ಪಿಸ್ತಾ ಇದ್ದೀನಿ. ಎಲ್ಲರಲ್ಲೂ ವಿನಂತಿ ಮಾಡ್ಕೋತೀನಿ, ಬಿಸಿಲು ಬೆಳದಿಂಗಳು ಕೃತಿಯನ್ನೇ ತಾವು ಓದಬೇಕು. ಒಂದು ವೇಳೆ ತಮ್ಮಲ್ಲಷ್ಟು ಸಮಯ ಇಲ್ಲ ಅಂತಾದ್ರೆ ಈ ನುಡಿಕಿರಣ ಕೃತಿಯ ಆಯ್ದ ವಾಕ್ಯಗಳನ್ನು ಓದಿದರೆ ಖಂಡಿತಕ್ಕೂ ನಿಮಗೆ ನೀವೇ ಸವಾಲು ಹಾಕೋತೀರಿ. ಬಿಸಿಲು ಬೆಳದಿಂಗಳು ಕೃತಿಯನ್ನು ಓದದೇ ಇದ್ರೆ ನಾನು ನಾಗರಿಕನೋ ವಿದ್ಯಾವಂತನೋ ಆದದ್ದಕ್ಕೆ ಯಾವುದೇ ಅರ್ಥ ಇರೋದಿಲ್ಲ ಅಂತ. ಹಾಗಾಗಿ ಇದರ ಆಯ್ದ ಒಂದು ರೀತಿಯ ಸಾರಾಂಶದ ವಾಕ್ಯಗಳನ್ನು ಕೃತಿರೂಪದಲ್ಲಿ ಹೊರಗೆ ತರಲಿಕ್ಕೆ ಆಶೀರ್ವಾದ ಮಾಡಿದ ಪರಮ ಪೂಜ್ಯರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಮತ್ತೊಮ್ಮೆ ಸಲ್ಲಿಸ್ತಾ, ವೇದಿಕೆಯಲ್ಲಿರುವಂತಹ ನ್ಯಾಯಮೂರ್ತಿ ಕೃಷ್ಣ ಎಸ್ ದೀಕ್ಷಿತ್ ರವರು ಈ ಕೃತಿಯನ್ನು ಬಿಡುಗಡೆ ಮಾಡಬೇಕು. ತಮ್ಮೆಲ್ಲರ ಮನೆಯನ್ನು ಮನವನ್ನು ಅಲಂಕರಿಸಲಿಕ್ಕೆ ಬಿಸಿಲು ಬೆಳದಿಂಗಳು ಕೃತಿ ತಮ್ಮೆಲ್ಲರಲ್ಲಿ ಸೇರ್ಲಿ ಅನ್ನುವಂತಹ ಅಭಿಲಾಷೆಯೊಡನೆ ಈ ಒಂದು ಅವಕಾಶ ನನಗೆ ಕೊಟ್ಟಿರುವಂತಹ ಪರಮ ಪೂಜ್ಯರಿಗೆ ಹಾಗೂ ತಮ್ಮೆಲ್ಲರಿಗೂ ಅತ್ಯಂತ ಪ್ರೀತಿಯ ನಮಸ್ಕಾರಗಳು.